ಇವಳು ಏನೂ ಮಾಡಲ್ಲ, ಸುಮ್ನೆ ಹಂಗಂತಾಳ ಅಷ್ಟೇ.
ನಮಗೆ ರೈಸಿಗೆ ಬೇಕು ಅಂತ ಹೇಳ್ಬಿಟ್ಟು ನಾವು ಈ ರೀತಿ ಮಾಡ್ಕೊಂಡಿದ್ದೀವಿ. ನಿಮಗೆ ಗಟ್ಟಿ ಬೇಡ ಅಂತ.
ಎಲ್ರಿಗೂ ನಮಸ್ಕಾರ,
ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ಹರ್ಷಿತಾ.
ನನ್ನ ಹೆಸರು ಮೋನಿಶಾ.
ಸೊ ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದ್ರೆ, ಇವತ್ತು ನಾವು ಮಂಚನಬೆಲೆ ಡ್ಯಾಮಿಗೆ ಬಂದಿದ್ದೀವಿ. ಆ ಏನಕ್ಕೆ ಬಂದಿದ್ದೀವಿ ಅಂತ ಅಂದ್ರೆ, ಚಿಕನ್ ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿ ಹೋಗೋಣ ಅಂತ ಬಂದಿದ್ದೀವಿ. ಒಂದು ಚಿಕ್ಕ ಪಿಕ್ನಿಕ್ ತರ ಬಂದಿದ್ದೀವಿ. ಸೊ ನಾವು ಅಡ್ಗೆ ಮಾಡೋ ಪ್ಲೇಸ್ನ ತೋರಿಸ್ತೀವಿ, ಬನ್ನಿ.
ನೋಡಿ, ಇಲ್ಲಿ ನನ್ನ ತಮ್ಮ ಅಪ್ಪು ಒಲೆ ರೆಡಿ ಮಾಡ್ತಿದ್ದಾನೆ. ಇದ್ರಲ್ಲಿ ಅಡ್ಗೆ ಮಾಡಕ್ಕೆ. ಇಲ್ಲೇ ಅಡ್ಗೆ ಮಾಡೋದ್ ನಾವು.
ಓಕೆ ಫ್ರೆಂಡ್ಸ್, ಈ ಸಮ್ಮರ್ ಅಲ್ಲಿ ಒನ್ ಡೇ ಪಿಕ್ನಿಕ್ಗೆ ಚೆನ್ನಾಗಿರುವಂತ ಪ್ಲೇಸು ಇದು. ಯಾಕಂದ್ರೆ ಇಲ್ಲಿ ನೀರೆಲ್ಲ ಇದೆ ಆಟ ಆಡೋದಿಕ್ಕೆ ಅಂತ. ಅಂದ್ರೆ ನೀರು ಜಾಸ್ತಿ ಏನ್ ಬರಲ್ಲ, ಮಕ್ಳು ಕೂಡ ಆಟ ಆಡ್ಬೋದು. ಆ ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ನೀರ್ ಹೆಂಗಿದೆ ಅಂತ. ನಾವು ಅಡ್ಗೆ ಮಾಡ್ತಾ ಇರೋದು ಬ್ರಿಡ್ಜ್ ಇಂದ ಈ ಸೈಡ್ ಬಂದಿದೀವಿ. ತೋರ್ಸು, ನಾವು ಅಡ್ಗೆ ಮಾಡ್ತಾ ಇರೋದು ಇಲ್ಲಿಂದ. ನೋಡಿ, ನಾವ್ ಅಲ್ಲೇ ಅಡ್ಗೆ ಮಾಡ್ತಾ ಇರೋದು. ಆ ನೀರಿರೋ ಪ್ಲೇಸು ನೋಡಿ, ಕಾಣಿಸ್ತಾ ಇದೆಯಾ? ಸೊ ಅಲ್ಲಿ ನೋಡ್ತಿರ್ಬೋದು, ಅಲ್ಲಿ ಕಾರ್ ಹೋಗ್ತಿದ್ಯಲ್ಲ, ಅದ್ರ ಪಕ್ಕ ಬ್ರಿಡ್ಜ್ ಇದ್ದಿದ್ದು ಅದು ಇವಾಗ ಒಡೆದೋಗಿದೆ. ಸೊ ಅದ್ರ ಪಕ್ಕನೇ ಟೆಂಪ್ರರಿ ಬ್ರಿಡ್ಜ್ ಕಟ್ಟಿದ್ದಾರೆ. ನೋಡಿ, ಕಾರ್ ಹೋಗ್ತಿದ್ಯಲ್ಲ, ಅದೇ ಟೆಂಪ್ರರಿ ಬ್ರಿಡ್ಜ್ ಕಟ್ಕೊಂಡಿರೋದು. ಸೊ ನಾವ್ ಅಲ್ಲಿಂದ ಇಲ್ಲಿಗೆ ಬಂದು ಅಡ್ಗೆ ಮಾಡ್ತಾ ಇದೀವಿ. ತುಂಬಾ ಬಿಸಿಲಿತ್ತು ಅಂತ ಇಲ್ಲಿಗೆ ಬಂದಿರೋದು. ಸೊ ಅಲ್ಲೆಲ್ಲ ಚೆನ್ನಾಗಿದೆ, ಆ ಬ್ರಿಡ್ಜ್ ಹತ್ರನೇ ಚೆನ್ನಾಗಿದೆ, ಆ ಎಂಟ್ರೆನ್ಸ್ ಅಲ್ಲೂ ಚೆನ್ನಾಗಿದೆ ಅಡ್ಗೆ ಮಾಡೋದಿಕ್ಕೆಲ್ಲ. ಹತ್ರ ಬಿಸಿಲಿತ್ತು ಅಂತ ನಾವು ಇಷ್ಟು ದೂರ ಬಂದಿರೋದು. ಸೊ ನೋಡಿ ಫ್ರೆಂಡ್ಸ್, ನೀರು ಇಷ್ಟೇ ಇಷ್ಟೇ ಲಾಸ್ಟ್ ಬರೋದು. ಮಕ್ಳು ಕೂಡ ಆಟ ಆಡ್ಬೋದು, ಯಾವ್ದೇ ಭಯ ಇರಲ್ಲ. ಸೊ ಚೆನ್ನಾಗಿದೆ ಪ್ಲೇಸು, ಒನ್ ಡೇ ಪಿಕ್ನಿಕ್ಗೆ ಬೆಸ್ಟ್ ಪ್ಲೇಸ್. ಈ ರೋಡ್ ಬಂದು ಕೆಂಗೇರಿಯಿಂದ ಸಾವಂದುರ್ಗ ಹೋಗೋ ರೋಡು. ಸೊ ನೋಡಿ, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಫ್ರೆಂಡ್ಸ್ ಯಾರ್ ಬೇಕಾದ್ರೂ ಬಂದು ಒನ್ ಡೇ ಪಿಕ್ನಿಕ್ ನ ಎಂಜಾಯ್ ಮಾಡ್ಬೋದು. ನೀರಲ್ಲಿ ಆಟ ಆಡ್ಕೊಂಡು, ಅಡ್ಗೆ ಮಾಡ್ಕೊಂಡು, ತಿನ್ಕೊಂಡು. ಮತ್ತೆ ಇಲ್ಲಿ ಫಿಶ್ ಫೇಮಸ್ಸು, ಆ ಫಿಶ್ ಮಾಡ್ತಾ ಇರ್ತಾರೆ. ಎಂಟ್ರೆನ್ಸ್ ಅಲ್ಲಿ ಬರ್ಬೇಕಾದ್ರೆ ನಾವು ಫಿಶ್ ಮಾಡ್ತಾ ಇರ್ತಾರೆ. ಫಿಶ್ ಫೇಮಸ್ಸು. ನೋಡಿದ್ರೆಲ್ಲ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂತ. ಸೊ ಬೇಗ ಬನ್ನಿ, ನಾವು ಅಡ್ಗೆ ಸ್ಟಾರ್ಟ್ ಮಾಡೋಣ. ನಮ್ಮ ಅಕ್ಕ ಒಬ್ಳೆ ಮಾಡ್ತಿದ್ದಾಳೆ, ಸೊ ನಾನು ಕೂಡ ಹೆಲ್ಪ್ ಮಾಡ್ತೀನಿ. ಏನ್
ಫ್ರೆಂಡ್ಸ್, ಇವಳು ಕಳ್ಳಿ ಅಂದ್ರೆ ದೊಡ್ಡ ಕಳ್ಳಿ, ಅಡ್ಗೆನು ಮಾಡಲ್ಲ ಏನು ಮಾಡಲ್ಲ, ಸುಮ್ನೆ ಮಾಡ್ತೀನಿ ಅಂತಾಳೆ,
ಫ್ರೆಂಡ್ಸ್, ನನ್ಗೆ ಅಡ್ಗೆ ಮಾಡಕ್ ಬ
ಮನೇಲಿ ಇದನ್ನೇ ಮಾಡ್ಬೇಕು, ಇಲ್ಲಿ ಬಂದ್ರು ಇದನ್ನೇ ಮಾಡ್ಬೇಕು.
ಏನು ಮಾಡಲ್ಲ.
ನೋಡಿ ಫ್ರೆಂಡ್ಸ್, ಇವ್ರಿಗೆಲ್ಲ ಪಿಕ್ನಿಕ್ ನ ಎಂಜಾಯ್ ಮಾಡ.
ನನ್ ತಮ್ಮ ನೋಡಿ ಎಷ್ಟ್ ಚೆನ್ನಾಗಿ ಹೆಲ್ಪ್ ಮಾಡ್ಕೊಡ್ತಾವನೆ.
ಹೌದು ಫ್ರೆಂಡ್ಸ್, ಇವನು my lovely brother.
ಇವಳು ಏನು ಮಾಡಲ್ಲ, ಸುಮ್ನೆ ಹಂಗಂತಾಳ ಅಷ್ಟೇ. ಕೆಲ್ಸ ಅಂದ್ರೆ ಮೈ ಕಳ್ಳಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಇಷ್ಟೆಲ್ಲ ಕಂಪ್ಲೇಂಟ್ ಹೇಳ್ತಾ ಇರ್ಲಿಲ್ಲ. ಅದಕ್ಕೆ ಈ ಪಿಕ್ನಿಕ್ ಅಲ್ಲಿ ನಾನು ಅಡ್ಗೆನ ನೋಡಿ ಅವಳು ಹೇಳ್ಕೊಡ್ತಾಳೆ, ನಾನು ಕಲಿತಿದ್ದೀನಿ. ಸೊ ಕಲ್ತು ನಾನು ಸಿಂಗಲ್ ಆಗಿ ಇದೇ ರೆಸಿಪಿನ ಸಿಂಗಲ್ ಆಗಿ ಮಾಡಿ ತೋರಿಸ್ತೀನಿ ಬಿಡಿ ಫ್ರೆಂಡ್ಸ್.
ಬರೀ ನೋಡೋದ.
ನಮ್ಮ ಅಕ್ಕ ನೆಕ್ಸ್ಟ್ ಬಂದಾಗ ಅವಳಿಗೆ ನಾನೇ ಮಾಡಿ ತೋರಿಸ್ತೀನಿ.
ಸಾಕು.
ಆಮೇಲೆ ನಿಂತ್ಕೆ
ತಗೋ ಇದು ಬೇಕು.
ಆಮೇಲೆ ನಿಂತ್ಕೆ ಸಾಕಾಯ್ತು.
ಹ್ಮ್ ಅಕ್ಕ ಅಡ್ಗೆ ಹೆಂಗ್ ಮಾಡ್ತಿದ್ದಾಳೆ. ನಾವು ಮಡ್ಕೆಲ್ ಮಾಡ್ತಾ ಇದೀವಿ, ಮಡ್ಕೆಲ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೀವು ಮಡ್ಕೆಲೆ ಮಾಡಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಅದನ್ ಬಿಡು ನೀನು.
ಫಸ್ಟೇ ಮೆಣಸಿನ್ಕಾಯಿ ಹಾಕೊಳ್ಳಿ,
ಕೈ ಸುಟ್.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಈ ತರ ಫ್ರೈ ಆಗ್ಬೇಕು. ಇಷ್ಟು ಫ್ರೈ ಆದ ಈರುಳ್ಳಿ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಮೆರೂನ್. ಒಂದ್ ನಾಲ್ಕೈದು ಸ್ಪೂನ್ ಹಾಕೊಳ್ಳಿ.
ಏನು?
ಈ ಕಡೆ ಬಾ ಮೋನಿ, ನೀನು ಹೊಗೆ ಬರ್ತಿದೆ ಆ ಕಡೆ.
ನೋಡಿ ಫ್ರೆಂಡ್ಸ್ ಹೇಗಾಗಿದೆ ಅಂತ ತೋರಿಸ್ತೀನಿ. ಈ ತರ ಆಗಿದೆ. ನಮಗೆ ರೈಸ್ ಬೇಕು, ಅದಕ್ಕೆ ಸ್ವಲ್ಪ ತೆಳ್ಳಗ್ ಮಾಡ್ಕೊಂಡಿದೀವಿ. ಇವಾಗ ಫುಲ್ ನಿಂಬೆ ನಿಂತ್ಕೊಳ್ಳಿ.
ಆಗಿದೆ. ನೆಕ್ಸ್ಟ್ ಆನಿಯನ್ ಚಿಕನ್ ಏನು ಏನ್ ಹೇಳೋದು,
ಆನಿಯನ್ ಟೊಮೊಟೊ ಚಿಕನ್ ಮಾಡಿ ತೋರಿಸ್ತೀನಿ ನೋಡಿ.
ಅಡ್ಗೆ ಮಾಡೋದ್ವಲ್ಲ ಫ್ರೆಂಡ್ಸ್, ನನಗೆ ಅಷ್ಟಾಗಿ ನೆಕ್ಸ್ಟು ಅಡುಗೆಗೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಸೊ ಏನ್ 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 ಮಾಡ್ತೀವಿ, ಸೊ ಇದನ್ನ ಪಕ್ಕದಲ್ಲಿ ಇಟ್ಕೊಳ್ಳೋಣ.
ಇವಾಗ ಚಿಲ್ಲಿ ಚಿಕನ್ ರೆಡಿ ಆಗಿದೆ. ಇವಾಗ ಆನಿಯನ್ ಟೊಮೊಟೊ ಚಿಕನ್ ಮಾಡೋದು ಏನೇನು ಬೇಕು ಅಂತ ತೋರಿಸ್.
ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. Bye, love you.